ಒಬ್ಬ ರೈತ ಅಂದರೆ ಭೂಮಿ ಉಳುಮೆ ಮಾಡೋನು, ಅವನು ತುಂಬ ಚೆನ್ನಾಗಿರ್ತಾನೆ, ಹೆಂಡತಿ ಮಕ್ಳು ಯಾರು ಇರಲ್ಲ, ಅವನು ಒಬ್ಬನೇ ಆರಾಮಾಗಿ ಅವನು ಹೊಲ ಗಿಲ ಎಲ್ಲ ಉಳ್ಕೊಂಡು ತುಂಬ ಚೆನ್ನಾಗಿರ್ತಾನೆ. ಅವ್ನಿಗೆ ಏನು ಕೆಲಸ ಅಂದರೆ, ಅವನು ಎಲ್ಲ ಉಳುಮೆ ಎಲ್ಲ ಮಾಡಿದ್ಮೇಲೆ ಪಕ್ಕದಲ್ಲಿ ಒಂದು ನದಿ ಹರಿತಾ ಇರುತ್ತೆ. ಆ ನದಿಗೆ ಹೋಗ್ಬಿಟ್ಟು ಅವನದು ಗುದ್ಲಿ ಅರೆ ಪಿಕಾಸಿ ಏನಿರುತ್ತೆ ಅದೆಲ್ಲ ತೊಳೆದ್ಬಿಟ್ಟು ತೊಗೊಂಡೋಗಿ ಮನೇಲಿ ಇಟ್ಕೊಂಡು ಆರಾಮಾಗಿ ಖುಷಿಯಾಗಿರ್ತಾನೆ. ಒಂದು ದಿವಸ ಇದ್ದಕ್ಕಿದ್ದಂಗೆ ಒಬ್ಬ ಮುದ್ಕ ಬಂದ್ಬಿಡ್ತಾನೆ. ಮುದ್ಕ ಬಂದ್ಬಿಟ್ಟು ಏನು ಮಾಡ್ಬಿಡ್ತಾನೆ, ಅವನ ಹತ್ರ ಹೇಳ್ತಾನೆ, ನೋಡಪ್ಪ, ನಿನ್ನ ಹತ್ರ ಏನಾದರೂ ವಜ್ರ ಇದ್ದರೆ, ವಜ್ರ ಅಂದರೆ ಡೈಮಂಡ್ ಇದ್ದರೆ ಅದು ಹೊಳೀತದಲ್ಲ, ಅದು ಹೊಳಪಿಗೆ ತುಂಬ ಬೆಲೆ ಇದೆ. ನಿನ್ನ ಹತ್ರ ಒಂದು ವಜ್ರ ಇದ್ದರೆ ನೀನು ಈ ಊರಿಗೆ ದೊರೆ, ಅಕಸ್ಮಾತ್ ನಿನ್ನ ಹತ್ರ ಒಂದು ಹತ್ತಿದ್ರೆ ಈ ರಾಜ್ಯಕ್ಕೆ ದೊರೆ ನೀನು ಅಂತ ಹೇಳ್ಬಿಟ್ಟು ಹೊರಟೋಗ್ಬಿಡ್ತಾನೆ. ಇವನಿಗೆ ಅವತ್ತು ರಾತ್ರಿ ಇಡೀ ನಿದ್ರೆ ಬರಲ್ಲ. ಬಟ್ ಈ ಮಗಂದು ಆ ವಜ್ರ ಬೇಕಲ್ಲ ನನಗೆ, ಎಲ್ಲಿರುತ್ತೆ ವಜ್ರ, ಹುಡುಕ್ಬೇಕಲ್ಲ ನಾನು ಅಂತ ಅಂದ್ಬಿಟ್ಟು ಏನು ಮಾಡ್ಬಿಡ್ತಾನೆ, ಆ ಹೊಲ ಇರುತ್ತಲ್ಲ, ಆ ಹೊಲನ ಯಾರಿಗೋ ಒಬ್ಬನಿಗೆ ಮಾರ್ಬಿಟ್ಟು ಸಿಕ್ಕಿದ್ದು ದುಡ್ಡು ತೊಗೊಂಡು ಹೊರಟ್ಬಿಡ್ತಾನೆ ವಜ್ರ ಹುಡಿಕೊಂಡು. ಹುಡುಕ್ತಾನೆ ಹುಡುಕ್ತಾನೆ ಹುಡುಕ್ತಾನೆ, ಎಷ್ಟು ಹುಡುಕಿದ್ರು ಅವ್ನಿಗೆ ವಜ್ರ ಸಿಗಲ್ಲ. ಒಂದು ದಿವಸ ಅದೇ ಊಟಕ್ಕಿಲ್ಲದೆ ಎಲ್ಲ ಖಾಲಿ ಆಗ್ಬಿಡುತ್ತೆ, ಅವನ ಹತ್ರ ಇದ್ದಿದ್ದ ದುಡ್ಡೆಲ್ಲ ಖಾಲಿ ಆಗ್ಬಿಡುತ್ತೆ. ಅವ್ನು ದುಡಿಯೋದ್ನೆಲ್ಲ ಮರ್ತ್ಬಿಟ್ಟಿರ್ತಾನಲ್ಲ ಇಲ್ಲೇ, ಈ ವಜ್ರ ಹುಡ್ಕೋ ಗೋಳಾಟಕ್ಕೆ ಅವ್ನು ದುಡಿಯೋದನ್ನು ಮರ್ತ್ಬಿಟ್ಟು ಭಿಕ್ಷುಕಂತರ ಆಗ್ಬಿಟ್ಟು ಭಿಕ್ಷೆ ಬೇಡಿ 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 ಸತ್ತೋಗ್ಬಿಡ್ತಾನೆ. ಆದರೆ ಇವನ ಹತ್ರ ಹೊಲ ತಗೊಂಡಿರ್ತಾನಲ್ಲ, ಅವನೇನು ಮಾಡ್ತಾನೆ, ಅವ್ನು ಚೆನ್ನಾಗಿ ಉತ್ತನೆ ಬಿತ್ತನೆ ಮಾಡಿ, ಅಂದರೆ ಚೆನ್ನಾಗಿ ಬೆಳೆ ಎಲ್ಲ ತೆಗೆದು ಅದೇ ನದಿಗೆ ಹೋಗಿ ತೊಳೆದು ಬಳ್ದು ಎಲ್ಲ ಮಾಡಿ ತೊಗೊಂಡು ಬರ್ಬೇಕಾದ್ರೆ ಅವು ನದಿದು ದಡದಲ್ಲಿ ಈ ಕಲ್ಲುಗಳು ಬಿದ್ದಿರುತ್ತೆ. ಅವನೇನು ಮಾಡ್ತಾನೆ, ಎತ್ಕೊಬಂದು ಗುಡಿಸ್ಲಲ್ಲಿ ಮಡಗ್ತಾನೆ. ಅದ್ರ ಪಕ್ಕದಲ್ಲೇ ದೀಪ ಹಚ್ಚಿರ್ತಾನೆ. ಅದ್ರದ್ದು ಬೆಳಕು ಫುಲ್ಲು ಗುಡಿಸ್ಲಲ್ಲಿ ತುಂಬ್ಕೊಂಡ್ಬಿಡುತ್ತೆ ದೀಪದ್ದು ಬೆಳಕು. ಏನಪ್ಪ ಅಂದರೆ ಈ ಕಲ್ ಮೇಲೆ ಬಿದ್ದು ಕಲ್ಲಿಂದ ರಿಫ್ಲೆಕ್ಟ್ ಆಗ್ತಿರುತ್ತೆ. ಈ ಮುದುಕ ಏನು ಮಾಡ್ತಾನೆ, ಒಂದು ದಿವಸ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ ಸಂಜೆ, ನೋಡ್ಬಿಡ್ತಾನೆ, ಓ ಬೆಳಕು ಬಂದಿದೆ ಅಂದರೆ ಆ ವಜ್ರ ಸಿಕ್ಕಿದೆ ಅವನಿಗೆ ಅಂದ್ಬಿಟ್ಟು ಓಡ್ ಬರ್ತಾನೆ. ಓಡ್ ಬಂದ್ಬಿಟ್ಟು ಹೇಳ್ತಾನೆ, ವಜ್ರ ಸಿಕ್ತಾ ತಗೊಂಬಂದ ಅವನು ಅಂತ. ಏನು ವಜ್ರ? ನಾನು ಹೇಳಿದ್ದೆ ಅವನಿಗೆ, ಈ ಥರ ವಜ್ರ ಇದ್ದರೆ ಇದು ಇಡೀ ಊರಿಗೆ ದೊರೆ ಆಗ್ತಾನೆ, ಈ ಥರದ್ದು ಹತ್ತಿದ್ರೆ ಇಡೀ ರಾಜ್ಯಕ್ಕೆ ದೊರೆ ಆಗ್ತಾನೆ ಅಂತೆಲ್ಲ ಹೇಳಿದ್ದೆ, ಸಿಕ್ಕಿದೆಯಲ್ಲ ಅವನೆಲ್ಲಿ ಅಂತ ಹೇಳಿ. ಅವ್ನಿಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾನು ದಿನ ಹೊಳೆ ಹತ್ರ ಹೋಗಿ ತೊಳಿತಾ ಇದ್ನಲ್ಲ, ಇದೆಲ್ಲ ತೊಳಿತಿದ್ನಲ್ಲ, ಅಲ್ಲಿ ಈ ಥರದ್ದು ಸುಮಾರು ಬಿದ್ದಿದೆ, ನಾನು ಒಂದಿರಲಿ ಅಂದ್ಬಿಟ್ಟು ತಗೊಬಂದು ಮಡಗಿದ್ದೀನಿ ಅಂತ ಹೇಳ್ತಾನೆ. ಅಂದರೆ ಈ ಕತೆದು ಸಾರಾಂಶ ಏನು ಹೇಳುತ್ತೆ ಅಂದರೆ, ನಮ್ಮ ಕಾಲ ಹತ್ರನೇ ಬಿದ್ದಿರುತ್ತೆ ಕೆಲವು ಆಪರ್ಚುನಿಟಿಗಳು.
ಹ್ಮ್.
ಕೆಲವು ಸಲ ಏನಾಗುತ್ತೆ ಅಂದರೆ, ನಾವು ಎಲ್ಲೋ ಹುಡ್ಕೊಂಡು ಹೊರಟ್ಬಿಡ್ತೀವಿ ಅದನ್ನು.
ಹಾ.
ಅದು ವಜ್ರ ಆಗಿದ್ರು ಅಷ್ಟೇ, ಏನಾಗಿದ್ರು ಅಷ್ಟೇ, ಅದು ಕೆಲವ್ರಿಗೆ ಕಲ್ಲಾಗಿ ಕಾಣುತ್ತೆ, ಕೆಲವ್ರಿಗೆ ವಜ್ರ ಆಗೇ ಕಾಣುತ್ತೆ.
ಹಾ.
ಅದು ನಮ್ಮ ಆಪರ್ಚುನಿಟಿ ನಮ್ಮ ಕಾಲ ಹತ್ರನೇ ಬಿದ್ದಿದೆ.
ಹಾ.
ಅದು ಫಸ್ಟ್ ನಾವು ನಮ್ಮ ಹತ್ರ ಹುಡುಕ್ಬೇಕು, ನಮ್ಮ ಹತ್ರ ಇದೆಯಾ ಇಲ್ವಾ ಅಂತ ಫಸ್ಟ್ ರೆಕಗ್ನೈಸ್ ಮಾಡಬೇಕು.
ಹ್ಮ್.
ಅದನ್ನು ರೆಕಗ್ನೈಸ್ ಮಾಡೋದನ್ನ ನಾವು ಕಲ್ತ್ಕೋಬೇಕು ಫಸ್ಟಿಗೆ ಅಂತ ಈ ಕತೆ ಸಾರಾಂಶ.
ನಮ್ಮ ಹತ್ರ ಏನಿದೆ ಅದಕ್ಕೆ ರೆಸ್ಪೆಕ್ಟ್ ಕೊಡ್ಬೇಕು.
ಅದಕ್ಕೆ ರೆಸ್ಪೆಕ್ಟ್ ಕೊಡಬೇಕು ಯಾವತ್ತು. ಈಗ ತುಂಬ ಜನ ಹೇಳ್ತಾರೆ, ನನ್ನ ಬಡವ, ನನ್ನ ಬಡವ, ನನ್ನ ಹತ್ರ ಅದಿಲ್ಲ ಇದಿಲ್ಲ ಅಂತಾರೆ. ಬಡತನನ ಮಜಾ ಮಾಡೋಕೆ ಗೊತ್ತಿಲ್ಲ ನಮ್ಮ ಜನಗಳಿಗೆ.
ಹಾ.
ಅಲ್ವಾ? ನನ್ನ ಹತ್ರ